ವಾರ್ತೆಯ ಮುಖ್ಯಾಂಶಗಳು. ಕೋಲಾರದ ಶ್ರೀ ದೇವರಾಜ ಅರಸು ಉನ್ನತ ಶಿಕ್ಷಣ ಮತ್ತು ಸಂಶೋಧನಾ ಸಂಸ್ಥೆಯು ಮುಖ್ಯಮಂತ್ರಿಗಳಾದ SIDDARAMAYA ಅವರಿಗೆ ಗೌರವ ಡಾಕ್ಟರೇಟ್ ಪದವಿ ಘೋಷಣೆ. ಪಾಕಿಸ್ತಾನಕ್ಕೆ ರಾಣಿ ವೀಳ್ಯದೆಲೆ ರಫ್ತು ಮಾಡದಿರುವುದನ್ನು ಸ್ವಾಗತಿಸಿರುವ ಸಂಸದ ವಿಶ್ವೇಶ್ವರ ಹೆಗಡೆ KAGERI. SIRSI ದುಂಡ್ಸಿ ನಗರದ ಪ್ರೀತಂ ಡಿಸೋಜಾ ಹಾಗೂ SIRSI ಮುಸ್ಲಿಂ ಗಲ್ಲಿಯ ಲಾರೆಲ್ ಬೆಪಾಟಿಸ್ಟ್ ನೊರೋನಾ ಇವರಿಗೆ ನಾಲ್ಕು ವರ್ಷ ಆರು ತಿಂಗಳು ಸಾದಾ ಕಾರಾಗೃಹ ಶಿಕ್ಷೆ. ರಾಜ್ಯದ ಜನಪರ ಮುಖ್ಯಮಂತ್ರಿಗಳಾದ SIDDARAMAYA ಅವರ ಸಮಾಜ ಸೇವೆಯ ಶ್ರೇಷ್ಠ ಕೊಡುಗೆಯನ್ನು ಪರಿಗಣಿಸಿ ಕೋಲಾರದ ಶ್ರೀ ದೇವರಾಜ ಅರಸು ಉನ್ನತ ಶಿಕ್ಷಣ ಮತ್ತು ಸಂಶೋಧನಾ ಸಂಸ್ಥೆಯು ಅವರಿಗೆ ಗೌರವ ಡಾಕ್ಟರೇಟ್ ಪದವಿ ಘೋಷಿಸಿದೆ. ಅಭಿವೃದ್ಧಿಯ ನೇತಾರರ ನಿಸ್ವಾರ್ಥ ಸೇವೆಗೆ ಸಂದ ಈ ಗೌರವಕ್ಕೆ ಅಭಿನಂದನೆ ಸಲ್ಲಿಸುವುದಾಗಿ ಶಾಸಕ ಭೀಮಣ್ಣ ಟಿ ನಾಯ್ಕ ಅವರು ತಿಳಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ HONAVARA ದ ಶರಾವತಿ ನದಿ ತೀರದ ರೈತರು ಮತ್ತು ಎಲೆ ವ್ಯಾಪಾರಸ್ಥರು HONAVARA ದ ರಾಣಿ ವೀಳ್ಯದೆಲೆಯನ್ನು ಪಾಕಿಸ್ತಾನಕ್ಕೆ ರಫ್ತು ಮಾಡದಿರುವ ತಮ್ಮ ನಿರ್ಧಾರವನ್ನು ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಪ್ರಸ್ತುತ ಪರಿಸ್ಥಿತಿಯಲ್ಲಿ ಭಾರತವು ಪಾಕಿಸ್ತಾನದೊಂದಿಗಿನ ವ್ಯಾಪಾರ ಮತ್ತು ನೀರಿನ ಹಂಚಿಕೆಯನ್ನು ಸ್ಥಗಿತಗೊಳಿಸಿರುವಾಗ HONAVARA ದ ರೈತರು ತೋರಿದ ಈ ದೇಶ ಪ್ರೇಮ ಮತ್ತು ಬದ್ಧತೆ ನಿಜಕ್ಕೂ ಅಭಿನಂದನಾರ್ಹ. ರಾಣಿ ವೀಳ್ಯದೆಲೆಗೆ ಪಾಕಿಸ್ತಾನವು ಒಂದು ದೊಡ್ಡ ಮಾರುಕಟ್ಟೆಯಾಗಿದ್ದರೂ ಸಹ ನಮ್ಮ ರೈತರು ಯಾವುದೇ ಆಮಿಷಕ್ಕೆ ಒಳಗಾಗದೆ ತಮ್ಮ ನಿರ್ಧಾರಕ್ಕೆ ಬದ್ಧರಾಗಿರುವುದು ಅವರ ಉನ್ನತ ದೇಶಭಕ್ತಿಯನ್ನು ಎತ್ತಿ ತೋರಿಸುತ್ತದೆ. ಒಂದು ವೇಳೆ ಅಕ್ರಮ ಮಾರ್ಗಗಳ ಮೂಲಕ ಪಾಕಿಸ್ತಾನಕ್ಕೆ ರಫ್ತು ಮಾಡುವುದು ಕಂಡುಬಂದರೆ ತಾವು ಎಲೆ ಬೆಳೆಯುವುದನ್ನೇ ನಿಲ್ಲಿಸುವುದಾಗಿ ಅವರು ನೀಡಿರುವ ಎಚ್ಚರಿಕೆ ಅವರ ದೃಢ ಸಂಕಲ್ಪವನ್ನು ವ್ಯಕ್ತಪಡಿಸುತ್ತದೆ. ಈ ರೈತರು ಕೇವಲ ತಮ್ಮ ಆರ್ಥಿಕ ಲಾಭವನ್ನು ಮಾತ್ರ ಪರಿಗಣಿಸದೆ ದೇಶದ ಹಿತಾಸಕ್ತಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಿದ್ದಾರೆ. ಇಂತಹ ದೇಶಪ್ರೇಮಿ ರೈತರು ನಮ್ಮ ನಾಡಿನ ಹೆಮ್ಮೆ. ಅವರ ಈ ಆದರ್ಶ ನಿರ್ಧಾರವು ಇತರರಿಗೂ ಪ್ರೇರಣೆಯಾಗಲಿ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ KAGERI ಮಾತನಾಡಿದರು. ಹೋಳಿ ಹಬ್ಬದ ಸಂದರ್ಭದಲ್ಲಿ ಹಲ್ಲೆ ನಡೆಸಿದ ಆರೋಪಿಗಳಾದ SIRSI ದುಂಡಿಸಿ ನಗರದ ಪ್ರೀತಂ ಡಿಸೋಜಾ ಹಾಗೂ SIRSI ಮುಸ್ಲಿಂ ಗಲ್ಲಿಯ ಲಾರೆಲ್ ಬೆಪಾಟಿಸ್ಟ್ ನೊರೋನಾ ಇವರಿಗೆ ವಿಚಾರಣೆ ನಡೆಸಿದ ಸೀನಿಯರ್ ಸಿವಿಲ್ ಜಡ್ಜ್ ಮತ್ತು ಪ್ರಧಾನ ಜೆಎಂಎಫ್ಸಿ ನ್ಯಾಯಾಲಯದ ನ್ಯಾಯಾಧೀಶರಾದ ಶಾರದಾ ದೇವಿ ಹಟ್ಟಿ ಇವರು ನಾಲ್ಕು ವರ್ಷ ಆರು ತಿಂಗಳು ಸಾದಾ ಕಾರಾಗೃಹ ಶಿಕ್ಷೆ ಹಾಗೂ ಆರೋಪಿತರಿಗೆ ತಲಾ ಹದಿಮೂರು ಸಾವಿರ ರೂಪಾಯಿ ದಂಡ ವಿಧಿಸಿದ್ದು, ಈ ಪ್ರಕರಣದ ನೊಂದ ಫಿರ್ಯಾದಿ ಕುಮಾರ್ ವಿವೇಕ್ ವೆಂಕಟರಮಣ ಹೆಗಡೆ ಇವರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಪರಿಹಾರ ನೀಡಲು ಆದೇಶ ಹೊರಡಿಸಿದ್ದಾರೆ. ಈ ಘಟನೆ ಹದಿನೈದು ಮೂರು ಎರಡ್ ಸಾವಿರದ ಹದಿನೈದರಂದು ರಾತ್ರಿ ನಡೆದಿತ್ತು. ಈ ಪ್ರಕರಣವನ್ನು ಅಂದಿನ ಪಿಎಸ್ಐ ಸತ್ಯಪ್ಪ ಹುಕ್ಕೇರಿ ದಾಖಲಿಸಿ ನ್ಯಾಯಾಲಯಕ್ಕೆ ದೋಷಾರೋಪಣಾ ಪಟ್ಟಿ ಸಲ್ಲಿಸಿದರು. ಈ ಪ್ರಕರಣಕ್ಕೆ ಪಿಎಸ್ಐ ನಾಗಪ್ಪ ಅವರ ಮಾರ್ಗದರ್ಶನದಲ್ಲಿ ಸಿಬ್ಬಂದಿಗಳಾದ ತುಕಾರಾಂ ಬಣಾಕರ್ ಹಾಗೂ ವಿಶ್ವನಾಥ್ ಭಂಡಾರಿ ಸಾಕ್ಷಿದಾರರನ್ನು ನ್ಯಾಯಾಲಯಕ್ಕೆ ಒದಗಿಸಿದರು. ಸರ್ಕಾರದ ಪರವಾಗಿ ಸಹಾಯಕ ಅಭಿಯೋಜಕರಾದ ಚೇತನಾ ಜಿಎಸ್ ವಾದ ಮಂಡಿಸಿದರು. ಆರೋಪಿತರಿಗೆ ಶಿಕ್ಷೆಯಾದ ಬಗ್ಗೆ ಡಿವೈಎಸ್ಪಿ ಗಣೇಶ್ ಕೆಎಲ್ ಹಾಗೂ ಸಿಪಿಐ ಶಶಿಕಾಂತ್ ವರ್ಮಾ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ.